ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಮಗೊಂದು ಕೆಂಪು ಬಣ್ಣದ್ದು Mahindra Thar ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಆಟೋಮೆಟಿಕಾ ಇದು?
ಹೌದು.
ಓಕೆ, ಫೋರ್ ವೀಲ್ ಡ್ರೈವಾ ಸರ್ ಇದು?
ಹೌದು.
ಸರ್, ಮಾಡಲ್ಲು ಗಾಡಿ?
ಎರಡು ಸಾವಿರದ ಇಪ್ಪತ್ತೆರಡು.
ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ದೀರಾ ವೆಹಿಕಲ್ಗೆ?
ಸಿಂಗ ಸೆಕೆಂಡ್ ಓನರ್.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ರೀ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ತಮ್ಮ ಕೈಯಾಗ ಕಿಲೋಮೀಟ್ರ್ ಎಲ್ಲ ಓಡಿರೋದು?
ಮೂವತ್ತೆಂಟು ಸಾವಿರ.
ಮೂವತ್ತೇಳು ಸಾವಿರ ಓಡೈತ್ರಿ?
ಮೂವತ್ತೆಂಟು.
ಎಂಟು ಹೊಡೈತ್ರಿ, ಮೂವತ್ತೆಂಟು ಸಾವಿರ.
ಹ್ಞೂ, ಹೌದು.
ಜೆನ್ಯೂನ್ ರನ್ನಿಂಗ್ ಸರ್ ಇದು, ಶೋರೂಮ್ ರೆಕಾರ್ಡು?
ಹೌದು ಸರ್, ಹೌದು.
ಸರ್, ಟೈರ್ ಕಂಡೀಷನ್ ಅಂತಲ್ಲ, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಏನಿದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ sir percentage?
Tyre sixty percent ಇದೆ ಸರ್.
ಅರವತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹೌದು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರ ತಮ್ಮ ಕೈಯಾಗ?
ಭಾಳ ಚೆನ್ನಾಗಿದೆ ಸರ್.
ಓಕೆ, ಇಂಜನ್ ಏನು ಈ ಥರ ಕೆಲಸಕ್ಕೇನು ಬಂದಿರೋದಾಗಿಲ್ಲ ರೀ?
ಇಲ್ಲ ಇಲ್ಲ ಇಲ್ಲ.
ಓಕೆ, ಸರ್ವಿಸ್ ಪ್ರತಿಯೊಂದು ಶೋರೂಮಲ್ಲೇ ಮಾಡಿಸಿದ್ದೀರಾ?
ಹೌದು.
ಸರ್, ಮೈಲೇಜಲ್ಲಿ ಏನು ಕೊಡ್ತೈತೆ ರೀ ತಮ್ಮ ಗಾಡಿ?
ಮೈಲೇಜ್ ಇದೊಂದು ಹದಿನೈದು ಹದಿನಾರರವರೆಗೆ ಬರ್ತದೆ.
ಓಕೆ ಸರ್, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫೀಚರ್ಸು ಏನೇನು ಐತ್ರಿ?
ಇಂಟೀರಿಯರ್ ಅದೇ ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ.
ಹಾಂ.
ಮತ್ತು ಫೋರ್ ವೀಲ್ ಡ್ರೈವ್ ಅಲ್ಲ, ಹಾಗಾಗಿ ಬೇರೆ ಎಲ್ಲ ಇದೆ. ಮತ್ತು ಏರ್ ಬ್ಯಾಗ್ಸ್ ಅದು ಇದೆಲ್ಲ ಇದೆ. A C, power steering, power window, central lock ಪ್ರತಿಯೊಂದು ಇದೆ.
ಓಕೆ ರೀ.
ಸ್ಟೇರಿಂಗ್ ಅಡ್ಜಸ್ಟೇಬಲ್ ಇದೆ, ಕ್ರೂಸ್ ಕಂಟ್ರೋಲ್ ಇದೆ, ಎಲ್ಲ ಇದೆ. ಹ್ಞೂ.
ಗಾಡಿ ಲೋನ್ದಾಗ ಐತ್ರಿ ಸರ್, ಫುಲ್ ಕ್ಯಾಶ್ದಾಗ ಐತ್ರಿ ಈಗ?
ಕ್ಯಾಶಲ್ಲಿದೆ ಫುಲ್ಲು.
ಓಕೆ, ಇವಾಗ ಈ ಗಾಡಿ ತೊಗೊಂಡವ್ರು ಆರಾಮಾಗಿ ಓಡಿಸ್ಕೋಬೋದಲ್ಲ?
ಅಷ್ಟೇ.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, ಎಫ್ ಸಿ ಇನ್ಸೂರೆನ್ಸು?
ಹೌದು.
ಓಕೆ, ಎಷ್ಟು ಎಷ್ಟು ಮಂತ್ ಐತ್ರಿ ಸರ್ ಇನ್ಸೂರೆನ್ಸು? ಎಫ್ ಸಿ ಅಂತೂ ವೈಟ್ ಬೋರ್ಡ್ ಇರೋದ್ರಿಂದ ರನ್ನಿಂಗ್ ಇದ್ದೇ ಇದ್ದೇ ಇರುತ್ತೆ.
ಎಫ್ ಸಿ ಇದೆ, ಮತ್ತು ಇನ್ಸೂರೆನ್ಸ್ ಒಂದು ಎಂಟು ಹತ್ತು ತಿಂಗ್ಳು ಇರಬೇಕು.
ಒಂದು ಎಂಟರಿಂದ ಹತ್ತು ತಿಂಗಳ ತನಕ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ ಇನ್ಸೂರೆನ್ಸ್ ರನ್ನಿಂಗು.
ಹೌದು.
ಓಕೆ ಸರ್. ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ರೀ, ತಾವು ಏನು ಕೋಟ್ ಮಾಡ್ತೀರಾ ಮಹೀಂದ್ರ ತಾರ್ಗೆ ಫೋರ್ ವೀಲ್ ಡ್ರೈವ್ ಪ್ರೈಸ್ ಗಾಡಿಗೆ?
ಹದಿನೈದುವರೆ.
ಹದಿನೈದು ಲಕ್ಷದ ಐವತ್ತು ಸಾವಿರ ಆಗುತ್ತೆ ರೀ?
ಹೌದು.
ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಅಂದ್ರಲ್ಲ?
ಹೌದು.
ಓಕೆ, ತಾವು ಓನರ್ ಕೂಡ ಎರಡು ಆಗಿದ್ರೆ ಗಾಡಿ ತೊಗೊಳೋರು ಮೂರು ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಹದಿನೈದುವರೆ ಲಕ್ಷ. ನಮ್ಮ ಕಡೆಯಿಂದ ಬಂದ್ರಿಗೆ ಸರ್, ಇದ್ರಾಗ ಏನು ಮಾಡ್ಕೊಡ್ತೀರಾ ಹೆಚ್ಚು ಕಡಿಮೆ?
ಇದರಲ್ಲಿ ಒಂದು ಹದಿನೈದು ಇಪ್ಪತ್ತೈದಕ್ಕೆ ಕೊಡುವ ಲಾಸ್ಟ್.
ಹದಿನೈದು ಇಪ್ಪತ್ತೈದು ಕೊಡ್ತೀರಾ?
ಹಾಂ.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಪುತ್ತೂರು ಟೌನ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯಿತು ಆಯ್ತು.